ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಜೊತೆ ರಹಸ್ಯ ಮಾತುಕತೆ ನಡೆಸಿದ್ರ ಕೇರಳ ಸಿಎಂ ಪಿಣರಾಯಿ ವಿಜಯನ್? ಸಿಎಂ ಹಾಗೂ ವಿತ್ತ ಸಚಿವೆ ಭೇಟಿಗೆ ವ್ಯವಸ್ಥೆ ಮಾಡಿದ್ರ ಕೇರಳ ರಾಜ್ಯಪಾಲ ರಾಜೇಂದ್ರ ವಿಶ್ವನಾಥ್? ಪಿಣರಾಯಿ ನಿರ್ಮಲಾ ಭೇಟಿ ಬಗ್ಗೆ ಕೇರಳದ ವಿಪಕ್ಷಗಳು ಮಾಡಿರುವ ಆರೋಪ ಏನು? ವಿರೋಧ ಪಕ್ಷದ ಆರೋಪಗಳನ್ನು ತಳ್ಳಿಹಾಕಿರುವ ಮುಖ್ಯಮಂತ್ರಿ ಪಿಣರಾಯಿ ಕೊಟ್ಟಿರುವ ಸ್ಪಷ್ಟೀಕರಣ ಏನು? ಕೇರಳ ರಾಜ್ಯಪಾಲ ರಾಜೇಂದ್ರ ವಿಶ್ವನಾಥ್ ಅರ್ಲೇಕರ್ ಅವರು ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರೊಂದಿಗಿನ ತಮ್ಮ ಇತ್ತೀಚಿನ ಉಪಾಹಾರ ಸಭೆಯನ್ನ ಹೊಸದಿಲ್ಲಿಯಲ್ಲಿ ಆಯೋಜಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ ಅನ್ನೋ ವಿರೋಧ ಪಕ್ಷದ ಆರೋಪಗಳನ್ನು ಮುಖ್ಯಮಂತ್ರಿ ಪಿಣರಾಯಿ ವಿಜಯನ್ ತಳ್ಳಿಹಾಕಿದ್ದಾರೆ. ಸೀತಾರಾಮನ್ ಅವರ ಭೇಟಿ ಸೌಜನ್ಯದ ಭೇಟಿಯಾಗಿದ್ದು ಯಾವುದೇ ಅಧಿಕೃತ ವಿಷಯಗಳ ಬಗ್ಗೆ ಚರ್ಚಿಸಲಾಗಿಲ್ಲ ಅಂತ ಸಿಎಂ ಪಿಣರಾಯಿ ವಿಜಯನ್ ಸ್ಪಷ್ಟಪಡಿಸಿದ್ದಾರೆ. ಬಿಜೆಪಿ ನೇತೃತ್ವದ ಕೇಂದ್ರ ಸರ್ಕಾರದ ವಿರುದ್ಧ ತಮ್ಮ ಸರ್ಕಾರ ಮೃದು ಧೋರಣೆಯನ್ನ ತಾಳಿದೆ ಎಂಬ ಹೇಳಿಕೆಗಳನ್ನು ಅವರು ನಿರಾಕರಿಸಿದ್ದಾರೆ. ಒಂದು ಸೌಜನ್ಯದ ಭೇಟಿ ರಾಜಕೀಯ ನಿಲುವುಗಳನ್ನು ದುರ್ಬಲಗೊಳಿಸೋದಿಲ್ಲ ಅಂತ ಅವರು ಪ್ರತಿಪಾದಿಸಿದ್ದಾರೆ. ಸೋಮವಾರ ವಿಧಾನಸಭೆಯಲ್ಲಿ ರಾಜ್ಯ ಬಜೆಟ್ನಲ್ಲಿ ಅನುದಾನ ಬೇಡಿಕೆಯ ಕುರಿತು ಚರ್ಚೆ ಸಂದರ್ಭದಲ್ಲಿ ವಿರೋಧ ಪಕ್ಷದ ಮಾಜಿ ನಾಯಕ ರಮೇಶ್ ಚೆನ್ನಿತ್ತಲ ಅವರು ಎತ್ತಿದ ಪ್ರಶ್ನೆಗಳಿಗೆ ಪ್ರತಿಕ್ರಿಯಿಸಿದ ಪಿಣರಾಯಿ ವಿಜಯನ್ ಆ ಸಭೆಗೆ ಕಾರಣವಾದ ಹಿನ್ನೆಲೆಯನ್ನ ವಿವರಿಸಿದ್ರು. ನಾನು ಸಿಪಿಎಂ ಪಾಲಿಟ್ ಬ್ಯೂರೋ ಸಭೆಯಲ್ಲಿ ಭಾಗವಹಿಸೋಕೆ ದಿಲ್ಲಿಗೆ ತೆರಳಿದ್ದೆ. ಈ ವೇಳೆ ರಾಜ್ಯಪಾಲರು ಸಂಸತ್ ಸದಸ್ಯರಿಗೆ ಆಯೋಜಿಸಿದ್ದ ಚಹಾಕೂಟಕ್ಕೆ ನನ್ನನ್ನು ಆಹ್ವಾನಿಸಿದ್ರು. ಆದರೆ ಬೇರೆ ಕಾರ್ಯಕ್ರಮ ನಿಗದಿಯಾಗಿದ್ರಿಂದ ಆರಂಭದಲ್ಲಿ ಅದನ್ನ ನಿರಾಕರಿಸಿದೆ. ಆದರೆ ಕಾಕತಾಳೀಯ ಅನ್ನುವಂತೆ ಒಂದೇ ವಿಮಾನದಲ್ಲಿ ನಾವಿಬ್ಬರೂ ಪರಸ್ಪರ ಪಕ್ಕದಲ್ಲಿ ಕುಳಿತು ದಿಲ್ಲಿಗೆ ಪ್ರಯಾಣಿಸಿದ್ವಿ. ಈ ವೇಳೆ ರಾಜ್ಯಪಾಲರು ಮತ್ತೆ ಚಹಾಕೂಟಕ್ಕೆ ಆಹ್ವಾನಿಸಿದ್ರು. ಹಾಗಾಗಿ ಚಹಾಕೂಟದಲ್ಲಿ ಭಾಗವಹಿಸೋದಾಗಿ ಹೇಳಿದೆ. ಈ ವೇಳೆ ಕೇಂದ್ರ ಹಣಕಾಸು ಸಚಿವರಿಗಾಗಿ ಏರ್ಪಡಿಸಲಾದ ಉಪಹಾರ ಸಭೆಯಲ್ಲಿ ಭಾಗವಹಿಸಬಹುದೇ ಅಂತ ರಾಜ್ಯಪಾಲರ ಬಳಿ ನಾನು ಕೇಳಿದೆ ಅಂತ ಪಿಣರಾಯಿ ವಿಜಯನ್ ಹೇಳಿದ್ರು. ನನಗೆ ನನ್ನದೇ ಆದ ರಾಜಕೀಯ ಇದೆ, ರಾಜ್ಯಪಾಲರಿಗೆ ಅವರದ್ದೇ ಆದ ರಾಜಕೀಯ ಇದೆ, ಸೀತಾರಾಮನ್ ಅವರಿಗೂ ಕೂಡ ಅವರದ್ದೇ ಆದ ರಾಜಕೀಯ ಇದೆ. ವೈವಿಧ್ಯಮಯ ರಾಜಕೀಯ ನಿಲುವುಗಳಿರುವ ಜನರು ಭೇಟಿಯಾದಾಗ ಅವರ ನಿಲುವುಗಳು ದುರ್ಬಲಗೊಳ್ಳುತ್ತೆ ಅಂತ ಅರ್ಥ ಅಲ್ಲ ಅಂತ ಹೇಳಿರುವ ಮುಖ್ಯಮಂತ್ರಿ ತಮ್ಮ ರಾಜಕೀಯ ಸಿದ್ಧಾಂತಗಳು ಭಿನ್ನವಾಗಿದೆ ಅಂತ ಒತ್ತಿ ಹೇಳಿದ್ರು. ನಿರ್ಮಲಾ ಜೊತೆಗಿನ ಉಪಹಾರ ಸಭೆಯನ್ನ ಸಿಎಂ ವಿಜಯನ್ ಕೇರಳಕ್ಕೆ ಸಂಬಂಧಿಸಿದ ಸಾಮಾನ್ಯ ಸಮಸ್ಯೆಗಳನ್ನು ಚರ್ಚಿಸಿದ ಸೌಹಾರ್ದಯುತ ಸಭೆ ಅಂತ ವಿವರಿಸಿದ್ರು. ಈ ಸಮಯದಲ್ಲಿ ಹಣಕಾಸು ಸಚಿವರು ಕೆಲವು ವಿಷಯಗಳ ಬಗ್ಗೆ ತಮ್ಮ ಕಳವಳಗಳನ್ನು ಹಂಚಿಕೊಂಡ್ರು. ಸಭೆಯ ಸಮಯದಲ್ಲಿ ಯಾವುದೇ ಮನವಿ ಪತ್ರವನ್ನ ಸಲ್ಲಿಸಲಾಗಿಲ್ಲ ಅಂತ ಅವರು ವಿಪಕ್ಷ ಮಾಡಿರುವ ಹಿಂಬಾಗಿಲಿನ ಮಾತುಕತೆಗಳ ಊಹಾಪೋಹಗಳನ್ನ ತಳ್ಳಹಾಕಿದ್ರು. ಇದು ಕೇವಲ ಉಪಹಾರ ಸಭೆಯಾಗಿತ್ತು, ಅದಕ್ಕೆ ಹೆಚ್ಚಿನ ಅರ್ಥ ಕಲ್ಪಿಸುವ ಅಗತ್ಯವಿಲ್ಲ ಅಂತ ಅವರು ಸ್ಪಷ್ಟಪಡಿಸಿದ್ರು. ಇದಕ್ಕೂ ಮೊದಲು ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರೊಂದಿಗಿನ ತಮ್ಮ ಭೇಟಿಯ ವಿವರಗಳನ್ನು ಬಹಿರಂಗಪಡಿಸುವಂತೆ ರಮೇಶ್ ಚೆನ್ನಿತ್ತಲ ಅವರು ಮುಖ್ಯಮಂತ್ರಿಗೆ ಸವಾಲ್ ಹಾಕಿದ್ರು. ರಾಜ್ಯಪಾಲರು ಸಾಮಾನ್ಯವಾಗಿ ಕೇಂದ್ರದಲ್ಲಿ ಆಡಳಿತ ಪಕ್ಷದ ರಾಜಕೀಯ ನಿಲುವನ್ನ ಎತ್ತಿ ಹಿಡಿತಾರೆ. ಈ ನಿಟ್ಟಿನಲ್ಲಿ ಈ ಸಭೆ ಸಿಪಿಎಂ ಮತ್ತು ಬಿಜೆಪಿ ನಡುವಿನ ದೊಡ್ಡ ರಾಜಕೀಯ ಒಪ್ಪಂದದ ಭಾಗವಾಗಿದೆಯಾ ಅಂತ ಪ್ರಶ್ನಿಸಿದ್ರು. ಸಭೆಯಲ್ಲಿ ಏನಾಯ್ತು ಅಂತ ತಿಳಿದುಕೊಳ್ಳುವ ಹಕ್ಕು ಕೇರಳದ ಜನರಿಗಿದೆ. ರಾಜ್ಯಪಾಲರು ಸಿಪಿಎಂ ಮತ್ತು ಬಿಜೆಪಿ ನಡುವೆ ಸಂಪರ್ಕ ಸೇತುವಾಗಿ ಕಾರ್ಯನಿರ್ವಹಿಸ್ತಾರೆ ಅಂತ ಆರೋಪ ಮಾಡೋದ್ರಲ್ಲಿ ತಪ್ಪೇನಿದೆ ಅಂತ ಅವರು ಕೇಳಿದ್ರು. ಕೇರಳದಲ್ಲಿ ಅಧಿಕಾರವನ್ನು ಉಳಿಸಿಕೊಳ್ಳೋಕೆ ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಎಡಪಕ್ಷ ಅರವತ್ತೊಂಬತ್ತು ಸ್ಥಾನಗಳಲ್ಲಿ ಬಿಜೆಪಿಯೊಂದಿಗೆ ಚುನಾವಣಾ ಒಪ್ಪಂದ ಮಾಡಿಕೊಂಡಿದೆ ಎಂದ ಅವರು, ಸಿಪಿಎಂ ಬಿಜೆಪಿಯೊಂದಿಗೆ ರಹಸ್ಯವಾಗಿ ಹೊಂದಾಣಿಕೆ ಮಾಡಿಕೊಂಡಿದೆ ಅಂತ ಆರೋಪಿಸಿದ್ದಾರೆ. ಕೇರಳದಲ್ಲಿ ಆಡಳಿತಾರೂಢ ಸಿಪಿಎಂ ಪಕ್ಷ ಹಾಗೂ ಸಿಎಂ ಪಿಣರಾಯಿ ವಿರುದ್ಧ ಬಿಜೆಪಿ ಹಾಗೂ ಸಂಘ ಪರಿವಾರ ಜೊತೆ ಒಳ ಒಪ್ಪಂದದ ರಾಜಕೀಯ ಮಾಡುವ ಆರೋಪವನ್ನ ಆಗಾಗ ಎದುರಿಸುತ್ತಿದೆ. ಕೇರಳದಲ್ಲಿ ತನ್ನ ನೆಲೆಯನ್ನ ಭದ್ರಪಡಿಸೋಕೆ ಇನ್ನಿಲ್ಲದ ಪ್ರಯತ್ನ ಪಡ್ತಿರುವ ಬಿಜೆಪಿಗೆ ಸಿಎಂ ಪಿಣರಾಯಿ ವಿಜಯನ್ ಕೆಲವೆಡೆ ಅನುಕೂಲ ಮಾಡಿಕೊಡ್ತಿದ್ದಾರೆ ಅಂತ ವಿಪಕ್ಷ ಕಾಂಗ್ರೆಸ್ ಆರೋಪ ಮಾಡ್ತಾನೇ ಇದೆ. ಜೊತೆಗೆ ಸಿಪಿಎಂ ಕೂಡ ಮೃದು ಹಿಂದುತ್ವ ನೀತಿ ಅನುಸರಿಸ್ತಿದೆ ಅನ್ನೋ ಆರೋಪಗಳೂ ಇವೆ. ತ್ರಿಶೂರ್ನಲ್ಲಿ ಬಿಜೆಪಿ ಇದೇ ಮೊದಲ ಬಾರಿ ಲೋಕಸಭೆ ಚುನಾವಣೆ ಗೆಲ್ಲುವಲ್ಲೂ ಸಿಪಿಎಂನ ಪರೋಕ್ಷ ಬೆಂಬಲವಿತ್ತು ಅಂತಾನೆ ಹೇಳಲಾಗಿತ್ತು.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.